ಇವತ್ತು ನಾನಿಲ್ಲಿ ಬಂದು ನಿಂತಿರ್ತಕ್ಕಂಥದ್ದು ಬೇರೆ ಇನ್ಯಾವುದೇ ವಿಚಾರಕ್ಕೋಸ್ಕರ ಅಲ್ಲ. ಯಾವುದೇ ವಿಧಾನಸಭಾ ಚುನಾವಣೆಯನ್ನು ನಾವು ಇವತ್ತು ಎದುರು ನೋಡ್ತಾ ಇಲ್ಲ. ಇನ್ನು 3 ವರ್ಷಗಳ ಕಾಲ ವಿಧಾನಸಭಾ ಚುನಾವಣೆಯನ್ನು ಎದುರಿಸ್ತಕ್ಕಂಥದ್ದಕ್ಕೆ ನಮಗೆ ಸಮಯಾವಕಾಶ ಇದೆ. ಆದರೆ ಇವತ್ತು ನಾನು ಮುಖ್ಯವಾಗಿ ಬಂದಿರತಕ್ಕಂಥ ಉದ್ದೇಶ ನಿಮ್ಮ ಗ್ರಾಮ ಪಂಚಾಯಿತಿ, ನಿಮ್ಮ ತಾಲೂಕು ಪಂಚಾಯಿತಿ, ನಿಮ್ಮ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಅತಿ ಶೀಘ್ರದಲ್ಲೇ ನೀವೆಲ್ಲರೂ ಏನು ಎದುರು ನೋಡ್ತಾ ಇದ್ದೀರಿ. ಬಹಳಷ್ಟು ಜನ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ, ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ನೀವು ಜನರ ಜೊತೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಬಹಳ ಜನ ಇರ್ತೀರಿ. ಜನತಾದಳ ಪಕ್ಷದಿಂದ ನನಗೆ ಟಿಕೆಟನ್ನು ಪಡೆದು ನಾನು ZPನೋ TPನೋ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿ ನಾನು ಜನರ ಪರವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ಹೊತ್ಕೊಂಡಿರ್ತಕ್ಕಂಥವ್ರು ಬಹಳ ಜನ ಇರ್ತೀರಿ. ಇವತ್ತು ನಾನು ಬಂದಿರತಕ್ಕಂಥದ್ದು ಮೊದಲು ನಮ್ಮ ಕಾರ್ಯಕರ್ತರ ಚುನಾವಣೆಯನ್ನು ನಡೆಸಬೇಕಾಗ್ತದೆ. ಕಾರ್ಯಕರ್ತರ ಗೆಲುವು ಜನತಾದಳ ಪಕ್ಷದ ಮುಂಬರ್ತಕ್ಕಂಥ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ರಲ್ಲಿ ಯಾರು ಕೂಡ ನಮ್ಮನ್ನ ತಡಿಲಿಕ್ಕಾಗೋದಿಲ್ಲ, ತಡೆಗಟ್ಟಲಿಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ನಾವೇನು ನಿಮ್ಮ ಮುಂದೆ ಬಂದು ನಿಂತಿದ್ದೇವಣ, ಇದು ಬರೀ ಇವತ್ತಿಗೆ ಮುಕ್ತಾಯ ಆಗ್ತಕ್ಕಂಥ ಸಭೆ ಅಲ್ಲ. ಇವತ್ತಿನ ಈ ಸಭೆ ಪ್ರಾರಂಭಿಕ ಹಂತದ ಸಭೆ, ಮೊದಲನೇ ಹಂತದ ಸಭೆ. ಈ ರೀತಿ ಇನ್ನೂ 10 ಹಲವಾರು ಬಾರಿ ತಮ್ಮ ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರವಾಸವನ್ನ ಮಾಡ್ತೇನೆ. ನಿಖಿಲ್ ಕುಮಾರಸ್ವಾಮಿಗಿರ್ತಕ್ಕಂಥದ್ದು ಒಂದೇ ಒಂದು, ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಬೇಕು, ಜೊತೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ದಡ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ಕೆಲಸ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಿಮ್ಮ ಜೊತೆಯಲ್ಲಿ ನಿಂತು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೇನೆ. ನಾನು ವೇದಿಕೆ ಮೇಲೆ ವೆಂಕಟರಾವ್ ನಾಡಗೌಡರು ಸಾಹೇಬರಿದ್ದಾರೆ, ರಾಜಣ್ಣ ಅವರು ಜಿಲ್ಲೆಯ ಶಾಸಕರು. ನಿನ್ನೆಯ ದಿನ ದೇವರಿಪಿರಿಗಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಆಲ್ಕೋಡ್ ಹನುಮಂತಪ್ಪನವರು ಬಹುಶಃ ದೀರ್ಘಕಾಲ ಎಲ್ಲವನ್ನ ನಿಮ್ಮ ಮುಂದೆ, ಯಾಕೆಂದ್ರೆ ಅವ್ರನ್ನ ನಾನು ಬಹಳ ಗಮನಿಸ್ತಾ ಇರ್ತೇನೆ ಮಾತನಾಡಬೇಕಾದ್ರೆ ಅವರ ಭಾಷಣದ ಶೈಲಿ, ಅವರು ಮಾತನಾಡ್ತಕ್ಕಂಥದ್ದು ಸುಮ್ಮನೆ ಭಾಷಣ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ, ಪ್ರತಿಯೊಬ್ಬರು ಮನಸ್ಸು ಮುಟ್ತಕ್ಕಂಥ ರೀತಿ ಆಲ್ಕೋಡ್ ಹನುಮಂತಪ್ಪನವರು ಮಾತನಾಡ್ತಾರೆ. ಇವತ್ತು ಮದುಮಗನ ರೀತಿ ಹೊಸ ಜುಬ್ಬವನ್ನ, ಕಲರ್ಫುಲ್ ಜುಬ್ಬವನ್ನ ಹೋಲಿಸ್ಕೊಂಡು ಬಂದಿದ್ದಾರೆ. ಬಹಳ ಕಲರ್ಫುಲ್ ಆಗಿ ಇವತ್ತು ಆಲ್ಕೋಡ್ ಹನುಮಂತಪ್ಪನವರು ಮಾಜಿ ಸಚಿವರು ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ಮತ್ತೊಬ್ರು ಮಾಜಿ ಶಾಸಕರು ವೀರಭದ್ರಣ್ಣವರು ಕೂಡ ಬಂದಿದ್ದಾರೆ. ನಮ್ಮ ಸೇಡಂನ ಬಾಲರಾಜ್ ಗುತ್ತೇದಾರ್ ಅವರು ಕಲಬುರಗಿ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ.
ಹಾಲರ್ವಿಯವರು ಹೊಸ ಗೆಟಪ್ ಲುಂಗಿ ಮ್ಯಾಗ ಬಂದಾರ.
ಹೌದೌದೌದೌದು. ಇಲ್ಲ, ನಾವು ಕುಮಾರಣ್ಣನ ಥರ ಲುಂಗಿ ಹಾಕತ್ತೀವಿ, ಲುಂಗಿ ಎಲ್ಲ ಪಂಚೆ ಅಂತಾರೆ, ಅದನ್ನ ಪಂಚೆ ಹಾಕ ಬರ್ತೀನಿ ಅಂತ ಬಂದವ್ರೆ ವೀರಭದ್ರಣ್ಣವ್ರು.
ಲುಂಗಿ ಪಂಚೆ ಎರಡು ಒಂದೇ.
ದೊಡ್ಡಪ್ಪಗೌಡರು 5 ನಿಮಿಷ ಮಾತಾಡಿದ್ರು. ಬರೀ ಈ ಕ್ರಿಕೆಟ್ ಫೀಲ್ಡಲ್ಲಿ ಬ್ಯಾಟ್ ಹಿಡ್ಕೊಂಡ್ರೆ 4 6 ಹೊಡೆದಂಗೆ ಬರೀ 4 6 ಹೊಡೆದು ಹೊಡೆದು ಬಾರಿಸಿ ಕೆಚ್ಚಿ ಕೆಡುವುದ್ರು, RCB cup ಗೆದ್ದಂಗೆ ಹೊಡೆದ್ರು. ಮತ್ತೆ ಕೊಪ್ಪಳದ CV ಚಂದ್ರಶೇಖರಣ್ಣ ಮುಂಬರ್ತಕ್ಕಂಥ ದಿನಗಳಲ್ಲಿ ಅವ್ರನ್ನೂ ಕೂಡ ನಾವು ಕೊಪ್ಪಳದಲ್ಲಿ ಶಾಸಕರಾಗಿ ನೋಡ್ತಕ್ಕಂಥದ್ದಾಗತ್ತೆ. ಖಂಡಿತವಾಗ್ಲೂ ದೊಡ್ಡಪ್ಪಗೌಡರು ಗೆಲ್ತಾರೆ, ಅವರು ಗೆಲ್ತಾರೆ, 100ಕ್ಕೆ 100. ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಸವಾಲಿರ್ತಕ್ಕಂಥದ್ದು ಒಂದ್ ಕಡೆ ಈಗ ತಾನೇ ಮಾತಾಡ್ಬೇಕಾದ್ರೆ ಹೇಳಿದೆ, ಹಳೆ ಮೈಸೂರು ಪ್ರಾಂತ್ಯ ಒಂದಾದ್ರೆ ಕಲ್ಯಾಣ ಕರ್ನಾಟಕ ಮತ್ತೆ ಕಿತ್ತೂರು ಕರ್ನಾಟಕ. ಈಗಾಗಲೇ ನನ್ನ ಮನಸ್ಸಿನಲ್ಲಿ ಒಂದು ಲೆಕ್ಕಾಚಾರ ಮಾಡ್ಕೊಂಡಿದ್ದೇನೆ. ಯಾವ ಕಾರಣಕ್ಕೂ ಇತಿಹಾಸದಲ್ಲಿ ಜನತಾದಳ ಪಕ್ಷದಲ್ಲಿ ನೀವು ತಿರುಗಿ ನೋಡಿದಾಗ 2004ರಲ್ಲಿ ಬಹಳ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳಿದ್ರು. ನಮ್ಮ ಪಕ್ಷದಲ್ಲಿ ತಿಂದು ಉಂಡು ಬೆಳೆದು ಒಂದು ರಾಜಕೀಯ ವೇದಿಕೆಯಾಗಿ ಜನತಾದಳ ಪಕ್ಷದ ಕಾರ್ಯಕರ್ತರ ದುಡಿಮೆಯನ್ನ ಬಳಸ್ಕೊಂಡು ಇವತ್ತು ಬೇರೆ ಬೇರೆ ರಾಷ್ಟ್ರೀಯ ಪಕ್ಷಗಳಿಗೆ ಹೋಗಿ ಇವತ್ತು ಮಂತ್ರಿಗಳು ಮುಖ್ಯಮಂತ್ರಿಗಳಾದಿಯಿಂದ ನೀವು ಎಲ್ಲರೂ ಕೂಡ ಕಾಣ್ಬೋದು. ಆದ್ರೆ ಇವತ್ತು ಬಹಳ ಜನ ಪಾಪ ಹೇಳ್ತಾರೆ ಕಾಂಗ್ರೆಸ್ನವರು, ಎಲ್ಲಿದೆ ಜನತಾದಳ ಪಕ್ಷ, ಜನತಾದಳ ಪಕ್ಷಕ್ಕೆ ಎಲ್ಲಿ ಭವಿಷ್ಯ ಇದೆ? ಮತ್ತೊಂದು ಮಾತನ್ನ ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಹಾದಿಯಾಗೆ ಸನ್ಮಾನ್ಯ ಕುಮಾರಣ್ಣ ಅವರು ಮಂಡ್ಯದಲ್ಲಿ ಕೊನೆಯ ಹಂತದಲ್ಲಿ ಪಕ್ಷದ ಕಾರ್ಯಕರ್ತರ ಕೂಗಿಗೆ ಸ್ಪಂದಿಸಿ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಎಲ್ಲಿ ಗೆಲ್ತಾರ್ರಿ ಕುಮಾರಣ್ಣ ಅವರು ಮಂಡ್ಯದಲ್ಲಿ, ಯಾವ ಕಾರಣಕ್ಕೂ ಗೆಲ್ಲಕ್ಕಾಗಲ್ಲ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಇವತ್ತು ಕುಮಾರಣ್ಣ ಅವರು ಮಂಡ್ಯದಲ್ಲಿ ಗೆದ್ದಿರ್ತಕ್ಕಂಥದ್ದಷ್ಟೇ ಅಲ್ಲ, ರಾಜ್ಯಾದ್ಯಂತ ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ ಇವತ್ತೇನಾದ್ರೂ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾಗಿ ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಅತ್ಯಂತ ಉನ್ನತವಾದಂಥ 2 ಹುದ್ದೆಗಳನ್ನ ಅಲಂಕರಿಸಿದ್ದಾರೆ ಅಂತಕ್ಕಂಥದ್ದಾದ್ರೆ ಅದು ನಮ್ಮ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ರಾಜ್ಯದ ಉದ್ದಗಲಕ್ಕೂ ಕೂಡ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ನಾಯಕತ್ವಕ್ಕೆ ಒಂದು ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ. 28 ಲೋಕಸಭಾ ಕ್ಷೇತ್ರಗಳಲ್ಲಿ 19 ಜನ ಸಂಸದರನ್ನ ಆಯ್ಕೆ ಮಾಡ್ತಕ್ಕಂಥದಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರುಗಳ ದುಡಿಮೆ ಸಾಕಷ್ಟಿದೆ ಅಂತಕ್ಕಂಥದ್ದನ್ನ ಇದು ನಾವು ಹೇಳ್ತಕ್ಕಂಥದ್ದಲ್ಲ, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಮಿತ್ರ ಪಕ್ಷವಾದಂಥ ನಾಯಕರುಗಳು ಇವತ್ತು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ನ ಪಕ್ಷ ಸಾಕಷ್ಟು ಅವ್ರಿಗೆ ಒಳಗಡೆ ಮನಸ್ಸಿನಲ್ಲಿ ಭಯ ಇರ್ತಕ್ಕಂಥದ್ದು ಅದು ಒಬ್ಬರ ಮೇಲೆ. ಅವ್ರಿಗೆ ಒಂದು ಒಳಗಡೆ ಆತ್ಮತೃಪ್ತಿ ಇದೆ. ಸನ್ಮಾನ್ಯ ಕುಮಾರಣ್ಣ ಅವ್ರೇನಾದ್ರು ವಿಧಾನಸೌಧದ ಒಳಗಡೆ ಇವತ್ತು ಏನಾದರೂ ಇದ್ದಿದ್ರೆ ಅವ್ರಿಗೆ ಇರ್ತಕ್ಕಂಥ ಒಂದು ನೈತಿಕತೆ, ಆ ನಾಯಕತ್ವದಲ್ಲಿ ಒಂದು ದಿನ ಕೂಡ ಒಂದು ಕಪ್ ಚುಕ್ಕೆಯನ್ನು ತಗೊಂಡು ಬರ್ತಕ್ಕಂಥ ಕೆಲಸ ಮಾಡಲಿಲ್ಲ. ವಿಧಾನಸೌಧದಲ್ಲಿ ತೊಡೆ ತಟ್ಟಿ ಮುಖ್ಯಮಂತ್ರಿಗಳಿಗಾಗ್ಲಿ ಉಪಮುಖ್ಯಮಂತ್ರಿಗಳಿಗಾಗ್ಲಿ ಸಚಿವ ಸಂಪುಟ ಯಾರೇ ಇರಲಿ, 18 ಜನ ಇರಲಿ, 10 ಜನ ಇರಲಿ, 37 ಜನ ಇರಲಿ, 40 ಜನ ಇರಲಿ, 28 ಜನ ಇರಲಿ, ತೊಡೆ ತಟ್ಟಿ ಮಾತನಾಡ್ತಕ್ಕಂಥ ಒಂದು ಪ್ರಶ್ನೆಯನ್ನ ಈ ರಾಜ್ಯದ ಜನತೆ ಪರವಾಗಿ ಮಾತನಾಡ್ತಕ್ಕಂಥ ನೈತಿಕ ಹಕ್ಕನ್ನ ಉಳಿಸ್ಕೊಂಡಿರ್ತಕ್ಕಂಥದ್ದು ಒಬ್ಬರೇ, ಅದು ಸನ್ಮಾನ್ಯ ಕುಮಾರಣ್ಣ ಅವರು.
ಅವ್ರಿಗೆ ಅನ್ಸಿದೆ ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋಗ್ಬಿಟ್ರು, ಇನ್ನೇನು ಕುಮಾರಣ್ಣ ಅವ್ರು ಕೇಂದ್ರಕ್ಕೆ ಹೋಗಾಯ್ತು, ಮತ್ತಿನ್ನೇನು ಕುಮಾರಣ್ಣ ಅವ್ರು ರಾಜ್ಯಕ್ಕೆ ಬರ್ತಕ್ಕಂಥ ಪ್ರಶ್ನೆ ಇಲ್ಲ, ಇನ್ನೇನೇ ಇದ್ರು ಕುಮಾರಣ್ಣ ಅವರು ಕೇಂದ್ರದಲ್ಲಿ ಮುಂದುವರಿತಾರೆ ಅಂತಕ್ಕಂಥದ್ದು ಪಾಪ ಬಹಳ ಜನ ಕಾಂಗ್ರೆಸ್ನವ್ರು ಅನ್ಕೊಂಡಿದ್ದಾರೆ. ಇರ್ಲಿ, ಸಮಯ ಬರುತ್ತೆ, ಎಲ್ಲದಕ್ಕೂ ಉತ್ತರ ಕೊಡೋಣ. ಇತ್ತೀಚೆಗೆ ಏನಾಗಿದೆ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಒಂದು ಬೆಳವಣಿಗೆ ನಾವು ನೋಡ್ಬೋದು. ಹೇಳ್ಕೊಳ್ಳಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿಗಳು ಅಂತ ನಾವೆಲ್ಲ ಅಂದ್ಕೊಂಡಿದ್ದೇವೆ. ಆದ್ರೆ ಏನಾಗ್ತಾ ಇದೆ ಇವತ್ತು ಕಾಂಗ್ರೆಸ್ನಲ್ಲಿ? ಸರ್ಕಾರದ ಆಡಳಿತವನ್ನ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಕೇಂದ್ರದ ಸುರ್ಜಿವಾಲಾ ಹತ್ರ ಹೋಗ್ಬೇಕು. ಕೇಂದ್ರದ ಸುರ್ಜಿವಾಲಾ ಅವ್ರಿಗೆ GPA ಅಂದ್ರೆ general power of attorney. GPA ಕೊಟ್ಟಿಲ್ಲ, SPA ಕೊಟ್ಟಿದ್ದಾರೆ. SPA ಅಂದ್ರೆ special power attorney. SPA ತಗೊಂಡಿದ್ದಾರೆ, GPA ಅಲ್ಲ. ಇವತ್ತು ಪಾಪ ಹೇಳ್ತಾರೆ, ಏನಾದರೂ ನಾವು ಶಾಸಕರು ಅನುದಾನವನ್ನು ತಗೊಳ್ಬೇಕು ಅಂತಕ್ಕಂಥದ್ದಾದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋದ್ರೆ ಅನುದಾನ ಸಿಕ್ಲಿಕ್ಕಿಲ್ಲ, ಇವತ್ತು ಸುರ್ಜಿವಾಲಾ ಅವ್ರ ಹತ್ರ ಹೋಗ್ಬೇಕು ಅಂತಾರೆ. ಇಲ್ಲಿ ಯಾರು ಮುಖ್ಯಮಂತ್ರಿ? ಈ ಪ್ರಜಾಪ್ರಭುತ್ವದಲ್ಲಿ ಈ ಸಾಂವಿಧಾನಿಕ ಒಂದು ಹುದ್ದೆ ಈ ಮುಖ್ಯಮಂತ್ರಿಗಳ ಕುರ್ಚಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಇದು. ಅದೇ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ, ಅದೇ ದೇವೇಗೌಡರು ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ ಅಂತಕ್ಕಂಥದ್ದು ಬಹಳಷ್ಟು ನಮ್ಮ ಹಿರಿಯ ಮುಖಂಡರುಗಳು ಎಲ್ಲವನ್ನ ಕೂಡ ಇವತ್ತು ತೆರೆದ ಪುಸ್ತಕದ ರೀತಿ ಇಟ್ಟಿದ್ದಾರೆ. ಇನ್ನೂ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೊಡುಗೆಗಳ ಬಗ್ಗೆ ನಮಗೆ ಅರಿವಿಲ್ಲ ಅಂತಕ್ಕಂಥದ್ದಾದ್ರೆ ನೇಗಿಲಗಿರಿಗಳು ಅಂತಕ್ಕಂಥ ಒಂದು ಪುಸ್ತಕವನ್ನ ಅವರು ಆಟೋಬಯೋಗ್ರಫಿಯನ್ನ ಬರೆದಿದ್ದಾರೆ. ಅದನ್ನ ಓದಿ ತಿಳ್ಕೊಳ್ತಕ್ಕಂಥ ಕೆಲಸ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರು ಮಾಡಬೇಕಾಗ್ತದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಪಕ್ಷಾತೀತವಾಗಿ ಸನ್ಮಾನ್ಯ ದೇವೇಗೌಡರನ್ನ ಎಲ್ಲರೂ ಕೂಡ ಆರಾಧಿಸ್ತಾರೆ, ಪೂಜಿಸ್ತಾರೆ. ಅದಕ್ಕೆ ಕಾರಣ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕೇವಲ 3.75 ವರ್ಷ ಅವರ ಅತ್ಯಂತ ಕಮ್ಮಿ ಅವಧಿನಲ್ಲಿ, ಅಲ್ಪ ಅವಧಿನಲ್ಲಿ ಅವರು ದೇಶಕ್ಕೆ ಕೊಟ್ಟಂತ ಕೊಡುಗೆಗಳು. ವೆಂಕಟರಾವ್ ನಾಡಗೌಡರು ಸಾಹೇಬರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಅವರು ಪ್ರಧಾನಮಂತ್ರಿಗಳಾದ್ರು. ಪ್ರಧಾನಮಂತ್ರಿಗಳು ಯಾವ ರೀತಿ ಆದ್ರು? ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್, ಅನಿರೀಕ್ಷಿತವಾಗಿ ನಿರೀಕ್ಷೆ ಇಟ್ಕೊಳ್ದಿರ ಬಂದಂತ ಸ್ಥಾನ. ಅದನ್ನ ಯಾವ ಕಾರಣಕ್ಕೂ ಅಲ್ಲಿ ಅವತ್ತಿನ ಯುನೈಟೆಡ್ ಫ್ರಂಟ್ ಕನ್ವೇನರ್ ಬಂದ್ಬಿಟ್ಟು ಚಂದ್ರಬಾಬು ನಾಯ್ಡು ಅವರು, ಇಂದಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ನವರು ಒಂದು ಮಾತು ಹೇಳ್ತಾರೆ ಯಾವಾಗಲೂ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ನಾವು ಪ್ರಧಾನಮಂತ್ರಿ ಮಾಡಿದ್ವಿ, ಪ್ರಧಾನಮಂತ್ರಿ ಮಾಡಿದ್ವಿ ಅಂತ. ಯಾರಿಗಪ್ಪ ಹೇಳ್ತೀರಿ ಕಾಂಗ್ರೆಸ್ ಅವರು? ರಾಜಕಾರಣದ ಇತಿಹಾಸ ತಿಳ್ಕೊಳ್ದೇ ಇರ್ತಕ್ಕಂಥ ವಿಚಾರಗಳು ನೀವು ಮಾತಾಡ್ಬೋದು. ನಾವು ರಾಜಕಾರಣದ ಇತಿಹಾಸವನ್ನು ತಿಳ್ಕೊಂಡಿದ್ದೇವೆ. ಇಲ್ಲಿ ಕೂತಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ಹಿರಿಯಕರು ರಾಜಕಾರಣದ ಇತಿಹಾಸವನ್ನು ತಿಳ್ಕೊಂಡಿದ್ದೇವೆ. ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಕಾಂಗ್ರೆಸ್ನವರ ಮಾಡಿದವರು ಪ್ರಧಾನಮಂತ್ರಿಗಳು. ಬೇರೆ ಬೇರೆ ರಾಜ್ಯದ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳು ವೆಂಕಟರಾವ್ ನಾಡಗೌಡರು ಹೇಳ್ದಂಗೆ ಅವತ್ತು ಪ್ರಧಾನಮಂತ್ರಿ ಹುದ್ದೆಯನ್ನ ಅಲಂಕರಿಸ್ತಕ್ಕಂಥದಕ್ಕೆ ಬಹಳ ಜನ ಹಿಂಸರಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮನಸ್ಸು ಮಾಡಿ ಹೋಗಿ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಕೂತು ಅವರೆಲ್ರಿಗೂ ಕೂಡ ಒಂದು ಒಗ್ಗಟ್ಟನ್ನ ಮಾಡಿದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಕಾಂಗ್ರೆಸ್ನವ್ರು ಹೇಳ್ತಾರೆ ಪ್ರಧಾನಮಂತ್ರಿ ಮಾಡ್ಬಿಟ್ರಿ ದೇವೇಗೌಡರಿಗೆ ಅಂತ. ಇತಿಹಾಸ ತಿಳಿದೇ ಇರತಕ್ಕಂಥವ್ರ ಹತ್ರ ಹೋಗಿ ಚರ್ಚೆ ಮಾಡಿ ಇದೆಲ್ಲ. ಕಾಂಗ್ರೆಸ್ನವರು JDS ಅವ್ರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಬಹುಶಃ ಇಷ್ಟು ವರ್ಷಗಳ ಕಾಲ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇತ್ತೀಚಿನ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಜೊತೆ ಮೊದಲನೇ ಬಾರಿ ಸನ್ಮಾನ್ಯ ಕುಮಾರಣ್ಣ ಅವರು ಸರ್ಕಾರವನ್ನು ರಚನೆ ಮಾಡ್ತಾರೆ 2006ರಲ್ಲಿ. ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಇದೇ ಸಿದ್ದರಾಮಣ್ಣ ಅವ್ರನ್ನ ಉಪಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮಾಡಿರ್ತಾರೆ. ತದನಂತರ ಪಕ್ಷವನ್ನ ಉಳಿಸ್ಬೇಕು, ಪಕ್ಷವನ್ನ ಬೆಳೆಸಬೇಕು, ಯಾಗಾದ್ರೂ ಮಾಡಿ ಇಲ್ಲಿಂದ ಮತ್ತೆ ಪಕ್ಷ ಪುಟದೇ ಹೇಳಬೇಕು ಅಂತಕ್ಕಂಥದ್ದಾದ್ರೆ ದೇವೇಗೌಡರ ಸುಪುತ್ರರು ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಅಭಿಲಾಷೆ ಸಾಕಷ್ಟು ಜನ ಅವತ್ತಿನ ಅವರ ಶಾಸಕ ಮಿತ್ರರಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ನಿರ್ಣಯವನ್ನು ತಗೊಂಡು ಬಿಜೆಪಿ ಜೊತೆಗೆ ಸರ್ಕಾರವನ್ನು ರಚನೆ ಮಾಡಿದ್ರು. 20 ತಿಂಗಳುಗಳ ಕಾಲ ಅವ್ರು ಕೊಟ್ಟಂತ ಆಡಳಿತ ಬಹುಶಃ ಆ ಭಗವಂತನ ಒಂದು ಅನುಗ್ರಹ ಸನ್ಮಾನ್ಯ ದೇವೇಗೌಡರು ಕುಟುಂಬದ ಮೇಲೆ ಯಾವ ರೀತಿ ಇದೆ ಅನ್ನೋದಕ್ಕೆ ಬಹುಶಃ ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ 43ರಿಂದ 44 ವಯಸ್ಸಿನ ಮುಖ್ಯಮಂತ್ರಿಗಳಾಗಿದ್ರು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಮುಖ್ಯಮಂತ್ರಿಗಳಾದರು. ಅವರು ಹಲವಾರು ಬಾರಿ ಸಂಸದರಾಗಿದ್ರು. ಆದರೆ 2004ರಲ್ಲಿ ಪ್ರಥಮವಾಗಿ ಶಾಸಕರಾದರು. ಮೊದಲನೇ ಬಾರಿ ಶಾಸಕರಾಗಿ ಈ ರಾಜ್ಯದ ಉನ್ನತವಾದಂಥ ಸ್ಥಾನದಲ್ಲಿ ಕೂತ್ಕೊಂಡು 20 ತಿಂಗಳು ಅವ್ರು ಕೊಟ್ಟಂತ ಆಡಳಿತ. ಯಾತಕ್ಕೋಸ್ಕರ ಆ ರೀತಿ ಆಡಳಿತವನ್ನು ಕೊಡ್ಲಿಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಕೈಲಿ ಸಾಧ್ಯ ಆಯಿತು ಅಂದ್ರೆ ನಿಷ್ಕಲ್ಮಶವಾದಂಥ ಮನಸ್ಸು, ನಿಸ್ವಾರ್ಥ ಸೇವೆ ಮಾಡಬೇಕು ಅಂತಕ್ಕಂಥದ್ದು ಅವರ ಹೃದಯದಲ್ಲಿ ಅವರು ಇಟ್ಕೊಂಡಿದ್ರು. ಯಾವತ್ತೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ನಾನು ದುಡ್ಡು ಮಾಡಬೇಕು ಅಥವಾ ನಾನು ಭೂಮಿ ಖರೀದಿ ಮಾಡಬೇಕು ಅಥವಾ ನಾನು ಇನ್ನೊಂದೇನೋ ಮಾಡಬೇಕು ಅಂತಕ್ಕಂಥದ್ದನ್ನ ಚಿಂತನೆ ಮಾಡೋದಕ್ಕೆ ಅವ್ರ ಹತ್ರ ಸಮಯವೇ ಇರಲಿಲ್ಲ.